ಅತ್ತೆ, ಅತ್ತೆ, ಇವಾಗ ಹುಷಾರಾಗಿರಲ್ವಾ? ಯಾವ ನೋವು ಇಲ್ಲ, ಚೆನ್ನಾಗಾಗಿ ಬಿಟ್ಟಿದ್ದೀರಾ? ಹ್ಞೂ, ಚೆನ್ನಾಗಾಗಿದ್ದೀನಿ. ಅದಕ್ಕೇನು ಇವಾಗ? ಯಾಕೆ ಚೆನ್ನಾಗಾಗ್ಬಾರ್ದು? ಹಂಗೇನೆ ಸೊಂಟ ಹಿಡ್ಕೊಂಡೇನೆ ಮಲಗಿತ್ತಾಗೆ ಮನಿಕೊಂಡಿರ್ಬೇಕಾಗಿತ್ತು ಅಂತ ಅನ್ಕೊಂಡಿದ್ಯಾ? ಹಾ? ಅಯ್ಯೋ ಅತ್ತೆ, ನಾನು ಯಾಕೆ ಹಂಗ ಆಸೆ ಪಡೋಣ ಹೇಳು? ನೀನು ಮನಗಿತ್ತಾಗೆ ಮನಿಕಂಡ್ರೆ ನನಗೆ ತಾನೇ ಕಷ್ಟ. ಹಾ? ಮನ್ಗಿತ್ತಾಗೆ ಮನಿಕಂಡ್ರೆ ನಿನ್ಗೆ ಯಾಕೆ ಕಷ್ಟ? ಹಾ, ನಿನ್ಗೇನ್ ಕಷ್ಟ ಆಗುತ್ತೆ? ಏನ್ ಕಷ್ಟ ಅಂದ್ರೆ ನಿನ್ಗೆಲ್ಲ ಅಡ್ಗೆ ಮಾಡಿ ಮುಂದಕ್ಕೆ ತಂದಿಕ್ಬೇಕು, ನೀನೇನು ಕೆಲಸ ಮಾಡಲ್ಲ. ಹಾ, ಎಲ್ಲನ ಕೂಲಿನೂ ನಾನೇ ಹೋಗ್ಬೇಕು. ಈಗ ಹೆಂಗೋ ಚೆನ್ನಾಗಾಗಿದ್ಯಲ್ಲ, ಕೂಲಿನೂ ಬರೋಂಗಾಗಿದ್ಯಾ, ಕೂಲಿನೂ ಕರ್ಕೊಂಡು ಹೋಗ್ಬೋದು. ಅವಾಗ ಜಾಸ್ತಿ ದುಡ್ಡುನು ಬರುತ್ತೆ, ಮನೆಗೆ ಅದು ಇದು ಸಾಮಾನು ತರಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳ್ದೆ. ಚೆನ್ನಾಗಾಗಿರೋದು ನನಗೂ ಅನುಕೂಲನೇ. ನಾನ್ಯಾಕೆ ಚೆನ್ನಾಗಾಗ್ದಂಗೆ ಹಂಗೆ ಇರ್ಲಿ ಅಂತ ನಾನ್ಯಾಕೆ ಆಸೆ ಪಡ್ಲಿ? ಅದು ನನಗೆ ಅಪಾಯ. ಹಾ. <laughs> ಓಹೋ, ನಿನಗೆ ಇದೆಲ್ಲ ಕಷ್ಟ ಆಗುತ್ತೆ ಅಂತನ ನಾನು ಜಲ್ದಿ ಹುಷಾರಾಗ್ಲಿ ಅಂತನ ಅಂದ್ಕಂತಿದ್ದ. ನಾನೇನೋ ನೀನು ಬೋಲ್ ಪ್ರೀತಿ ಐತೆ ನನ್ನ ಮೇಲೆ ಅಂತಾನೆ ಹೇಳಿ ಅಂದ್ಕೊಂಡಿದ್ದೆ. ಓಹೋ, ಅಡಿಗೆ ಮಾಡಿಕ್ಬೇಕಾಗುತ್ತೆ, ಎಲ್ಲ ಕೆಲಸನೂ ನನ್ನ ಮೇಲೆ ಬೀಳುತ್ತೆ. ಅತ್ತೆ ಚೆನ್ನಾಗಿ ಹುಷಾರಾಗ್ಲಿ ಅಂತನ ಜಲ್ ಜಲ್ದಿ ಅಚ್ಚುಕಟ್ಟಾಗಿ ಮಾಡಿತ್ತಿದ್ದೇನೋ. ಹಾ, ಔಷಧಿ ಪೌಷ್ಧಿ ಕೊಟ್ಟು. ಹಾ, ನನಗೆ ನಿನ್ನ ಮೇಲೆ ಏನೋ ಪರವಾಗಿಲ್ಲ, ನನ್ನ ಸೊಸೆ ನನ್ನ ಚೆನ್ನಾಗಿಲ್ಲದಕ್ಕೆ ಸಣ್ಣವಾಗಿರೋದಕ್ಕೆ ಎಲ್ಲ ಮಾಡಿತ್ತಾಳೆ ಅಂತ ಅನ್ಕೊಂಡಿದ್ದೆ. ಓ, ಇಲ್ಲಿದೆ, ನೀನ್ ಯಾಕೆ ಪ್ರೀತಿಯಿಂದ ಮಾಡಿತ್ತಿದ್ದೆ ಅಡುಗೆ ಅಂತಾನ. ಹಾ, ಅಯ್ಯೋ, ಏನೋ ಒಂದು ಒಟ್ಟಿನಲ್ಲಿ ಇವಾಗ ಹುಷಾರಾಗಿದ್ದೀರಲ್ಲ ಬಿಡಿ ಅತ್ತೆ. ಹಾ ಹಾ, ಕೂಲಿ ಹೋಗೋಣ, ಕೇಳ್ಕೊಂಬತ್ತೀನಿ ಯಾರನ್ನಾದ್ರೂ. ನಾಳೆಯಿಂದ ನಾನು ನೀನು ಇಬ್ರು ಕೂಲಿ ಹೋಗೋಣ. ಆ, ಕೂಲಿ ನಾನು ನಾಳೆಯಿಂದ ನಾನು? ಅಯ್ಯೋ, ಇನ್ನು ಮೊನ್ನೆ ಇನ್ನು ನಾನು ಹುಷಾರಾಗಿದ್ದೀನಿ, ಈಗಾಗಲೇ ಕೂಲಿ ಹೋದ್ರೆ ತಿರ್ಗಿ ನನ್ನ ಸೊಂಟ ಹೋದ್ರೆ ಏನ್ ಮಾಡೋದು? ಹಾ, ಬಿಡು, ಇನ್ನೂ ಒಂದು ವಾರ ಹೋಗ್ಲಿ, ಚೆನ್ನಾಗಿ ಹುಷಾರಾದ್ಮೇಲೆ ಆಮೇಲೆ ತೀರಾ ಹೋಗಕ್ಕಾಗುತ್ತೆ. ಅಯ್ಯೋ ಅತ್ತೆ, ನೀವು ಆಲೆ ಹುಷಾರಾಗಿ 2 ದಿವಸ ಆಯ್ತು, ಈಗ ಇನ್ನೇನ್ ನೋವು ಇಲ್ವಲ್ಲ? ನೀವೇ ತಾನೇ ಹೇಳಿದ್ದೇನು ನೋವಿಲ್ಲ, ಈಗ ಚೆನ್ನಾಗಿದ್ದೀನಿ ಅಂತಾನ. ಹಾ, ಯಾರನ್ನಾರು ಕೇಳ್ಕೊಂಬತ್ತೀನಿ, ಕೂಲಿ ಹೋಗೋಣ, ರೆಡಿ ಆಗ್ರಿ ನಾಳೆಕ್ಕೆ. ಹಾ, ಹಿಂಗೆ ಮನೆ ಕೂತ್ಕೊಂಡು ತಿಂತಿದ್ರೆ ಯಾವ್ದೂನು ಉಳಿಯಲ್ಲ. ಹಾ, ದುಡ್ಡುನು ಇಲ್ಲ. ಇಲ್ಲೇ ಕೂಲಿ ದುಡ್ಡ ಹೋಗಿ ಇಸ್ಕೊಬತ್ತೀನಿ. ಹಂಗೆ ಒಂದಿಷ್ಟು ತರಕಾರಿ ಬೇಕು, ತರಕಾರಿನೂ ತಗೊಂಬತ್ತೀನಿ. ಹಾ, ಕಾಯ್ತಿದ್ಲೇನ ನಾನು ಯಾವಾಗ ಹುಷಾರಾಗ್ತೀನಿ, ಯಾವಾಗ ಕೂಲಿ ಕರ್ಕೊಂಡು ಹೋಗೋಣ ನಮ್ಮ ಅತ್ತೆನ, ಯಾವಾಗ ಮೈ ಬಗ್ಸಿ ಬದುಕು ಮಾಡಕ್ ಇಕ್ಕನ ಅಂತ ಹೇಳಿ ಕಾಯ್ತಿದ್ಲೇನ. ಮನೆಯಾಳಿ ಆಲೇನೆ ನಾಳೆಯಿಂದನೇ ಕೂಲಿ ಹೋಗೋಣ ಅಂತ ಹೇಳ್ತಾಳೆ. ನಾನು ಯಾಕೆ ಹೋಗೋಣ ಕೂಲಿನ? ನನಗಿನ್ನ ಚೆನ್ನಾಗಿಲ್ಲ, ಇನ್ನೊಂದಿಟ್ಟು ನೋವು ಐತಿ. ಹಾ, ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ, ನನಗಿನ್ನ ನೋವು ಐತಿ. ಸಾಕಮ್ಮ, ಸಾಕಮ್ಮ, ಯಾಕೆ ಹಂಗ್ ರೇಗಾಡ್ತಾ ಇದ್ಯಾ? ಯಾರ ಮೇಲೆ? ಹಾ, ಇಲ್ಲಿ ಯಾರು ಕಾಣ್ತಾ ಇಲ್ಲ. ಹಾ, ನೀನು ಒಬ್ಬೊಬ್ಳೆ ಮಾತಾಡ್ಕೊಂತ ಯಾಕೆ? ಏನಾಯ್ತು ನಿನ್ಗೆ? ಒಬ್ಬೊಬ್ಬಳೆ ಮಾತಾಡ್ಕೊಂಬಕ್ಕೆ ನನ್ಗೇನ್ ತಿಕ್ಲಿಡ್ದೈತನಜ್ಜಿ? ಇಟತ್ತು ಅವಳದಾತು, ಇವಾಗ ನೀರ್ ಬಂದ, ಸುಮ್ಮನೆ ಇದ್ರೆ ಸರಿ ಆತು. ಇವಾಗ ನಾನು ರೇಗ್ಸಿದ್ರೆ ಏನೂ ಇಲ್ಲ, ಯಾವಳನ್ನು ಕೇಳಲ್ಲ ನಾನು. ಹಾ, ಮಕ್ಕುಗಿ ಅದೇನೆ. ಅಯ್ಯೋ, ಇದ್ಯಾಕೆ ಹಿಂಗಾಡ್ತಾ ಇದ್ಯಾ? ನಾನೇನೇ ಕೇಳಬಾರ್ದು ಕೇಳ್ದೆ, ಏನೈತೆ ಈಗ? ಯಾರನ್ನು ಬೈತಾ ಇದೆಯೇ? ಅವಳು ಅಂದ್ರೆ ಯಾವಳೆ? ಹಾ, ಅವಳೇ ಐತಾಳಲ್ಲ ನಮ್ಮ ಮನೆಯಾಗ ಒಬ್ಳು, ನನ್ನ ಸೊಸೆ ಅನ್ನಿಸ್ಕೊಂಡಾಳ ಅವಳು, ಗಂಗಿ ಅಂಬಳು, ಗಯ್ಯಾಳಿ ಗಂಗಿ. ಹಾ, ನಾನು ನಾಳೆನೆ ಕೂಲಿ ಹೋಗ, ನಾನು ನಾಳೆಯಿಂದನ ಕೇಳ್ಕೊಂಬತ್ತೀನಿ ಅಂತ ಹೇಳ್ತಾಳೆ. ಹಾ, ನನ್ನ ಸೊಂಟ ನೋವು ವಾಸಿ ಆಗದೆ ಕಾತ್ಕೊಂಡಿದ್ಲಂತೆ, ಯಾವಾಗ ನಮ್ಮ ಅತ್ತಿ ವಾಸಿ ಆಗುತ್ತೋ, ಯಾವಾಗ ಕೂಲಿ ಕರ್ಕೊಂಡು ಹೋಗ್ತೀನೋ ಅಂತಾನ. ಹಾ, ಅದಕ್ಕೆ ಅವಳೆ ಮಕ್ಕುಗಿತ್ತಿದೆ, ಅದ್ರಾಗ ನೀನು ಬೇರೆ ಬಂದೆ, ಒಬ್ಬೊಬ್ಳೆ ಮಾತಾಡ್ಕೊಂತ ಅಂತಾನ. ಹಾ, ಸಿಟ್ಟು ಬರ್ದಂಗಿರುತ್ತೆ. ಏನ್ ಹೇಳು? ಓ, ಅಷ್ಟೇನಾ? ಅಯ್ಯೋ, ನಾನು ಏನೋ ಆಗ್ಬಾರ್ದಾಯ್ತೇನೋ, ಸಾಕಮ್ಮಂಗೇನೋ ತಿಕ್ಕಿ ಕ್ಲಿಡಿತಾ ಅಂತ ಅನ್ಕಂಡೆ, ಒಬ್ಬೊಬ್ಳೆ ಮಾತಾಡ್ಕೊಂಬದ್ ನೋಡಿ. ಹಾ, ಬಾ, ನೀನ್ ಸೊಸೆದಿ ಇದ್ದಿದ್ದೇನೆ ಬಾ, ಅದೆಲ್ಲ ಏನ್ ತಲೆ ಕೆಡಿಸ್ಕೊಂಡು ಇಲ್ಲೇ ಹೋಗಿ ಬರೋಣ ಬಾ.
ಆ ಹ್ಞೂ ಹಿಡಿಯುತ್ತೆ ತಿಕ್ಲು, ನನಗಲ್ಲ ನಿನಗೆ. ಸುಮ್ಮನೆ ಇದ್ರೆ ಸರಿ. ಇವಾಗ ನನ್ ರೇಗಿಸ್ಬೇಡ, ನನಗೆ ಯಾಕೆ ತಿಕ್ಲು ಹಿಡಿತಿ? ಹಾ, ನನಗೇನಾಗೈತೆ ಅಂತದ್ದು? ಆಯ್ತು ಆಯ್ತು ಕಣೆ ತಾಯಿ, ಏನು ಸುಮ್ಮನೆ ತಮಾಷೆಗೆ ಹಂಗಂದೆ. ಬಾ ಹೊರ್ಗಡೆಗೆ ಹೋಗಿ ಬರೋಣ. ಹಂಗ ಅಡ್ಡಾಡ್ಕೊಂಡು ಒಂದೆರಡು ಸೌದಿನಾದ್ರೂ ಕಟ್ಕೊ ಬರೋಣ. ಬಾ ಹೋಗೋಣ. ನಾನು ಎಲ್ಗೂ ಬರಲ್ಲ, ಹೋಗು. ಎಲ್ಗನ ಹೋದ್ರೆ ಅಲ್ಲಿಗೆ ಹೋಗ್ತಿ ಇಲ್ಲಿಗೆ ಹೋಗ್ತಿ ಅಂತೇಳಿ ಆಮೇಲೆ ಕೂಲಿ ಕರಿತಾಳೆ ನನ್ನ ಸೊಸೆ. ಏನು ಆಗಲ್ಲ ಬಾರೆ, ನಾನು ಒಬ್ಳೇನೆ, ಸೌದಿಲ್ಲ ಮನೆಯಾಗೆ. ನೀನು ಒಂದಿವ್ಸ ತರಿವಂತೆ ಬಾ. ಸೌದಿನಾದ್ರೂ ತಂದು ಹಾಕಿದ್ರೆ ಎಷ್ಟೋ ಸಮಾಧಾನ ಆಗ್ತಾಳೆ ನಿನ್ ಸೊಸೆನೂ. ನೀನು ಒಂದಿವ್ಸ ಹೊತ್ಕೊಂಡು ಬರಿವಂತೆ ಬಾ, ಹೋಗಿ ಬರೋಣ. ಸರಿ ಆಯ್ತು ನಡಿ, ಇನ್ನೇನ್ ಮಾಡೋಣ ಕಣ್, ನನಗೂ ಬೇಜಾರು. ನಡಿ ಹೋಗೋಣ.
ಸಣ್ಣಿ, ಇವತ್ತು ಟೌನಲ್ಲಿ ನಿನ್ಗೇನೇನು ಬೇಕು ಅದನ್ನೆಲ್ಲ ತಗೊಂಬಂದ್ಬಿಡು. ಹಾಂ, ಈ ಮನೆಗೆ ಏನು ಬೇಕು, ಮನೆ ಸಾಮಾನು ಏನು ಬೇಕು, ನಿನಗೇನು ಬೇಕು, ನನಗೇನು ಬೇಕು ಎಲ್ಲ ತಗೊಂಬ. ದುಡ್ಡು ಎಷ್ಟಾದರೂ ಪರವಾಗಿಲ್ಲ, ನಾನೇ ಕೊಡ್ತೀನಿ. ಹಾಂ, ನೀನೇನು ಚಿಂತೆ ಮಾಡಬೇಡ, ನಾನಿದ್ದಂಗೆ.
ಹ್ಞೂ ತಗೊಂಬ ಅಂದ್ರೆ ನಾನು ಒಬ್ಬಳೇ ಹೋಗೋಣ? ನಾನು ಬೇರೆ ಬಸ್ರಿ ಈಗ, ನೀವು ನನ್ನ ಜೊತೆಗೆ ಬರಬೇಕು.
ಅದಕ್ಕೆ ತಾನೇ ಬಂದಿರೋದು, ನಾನು ಬರ್ತೀನಿ ತಕ ಅಂತ ಹೇಳ್ದೆ. ಹಾಂ.
<laughs> ನಡಿ ಹೋಗೋಣ. ಹ್ಞೂ ಸರಿ, ನೀನು ಮೊದಲು ಒಂದು ಅಂಗಿ ನಾನು ಇಕ್ಕೆಂಬಾರಪ್ಪ ಅಂತಂದ್ರೆ ಕೇಳಲ್ಲ. ಹಾ, ಇದೇ ಸಾಕು ನನಗೆ ಅಂತ ಹೇಳ್ತೀವಿ. ನಡಿ ಹೋಗೋಣ. ಹಾ, ಟೌನಾಗ ಅಲ್ಲಿ ಯಾರನ್ನ ನೋಡಿದಾರು ನಗ್ತಾರೆ.
ಯಾಕೆ ನಗ್ತಾರೆ? ಬಾ, ನಾನಿರೋದೇ ಹಿಂಗೆ. ಹಾಂ, ನಗಾರು ನಕ್ಕಂಬ್ಲೇಳು, ಅದಕ್ಕೆ ನಾನೇನು ತಲೆ ಕೆಡ್ಸ್ಕೊಂಬಂಗಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ತೀನಿ ಸಾಕಮ್ಮ. ಹಾ, ಜೋಡಿಗಳು ಹೆಂಗ್ ಹೋಗ್ತಾ ಇದಾರೆ ಎಲ್ಗನ ಮಾತಾಡ್ಸ್ಕೊಂಡು ಅಲ್ಕಿಸ್ಕೊಂಡು. ಹಾ, ಹೋಗ್ಲಿ ಬಿಡಜ್ಜಿ, ಹೋಗ್ಲಿ ಬಿಡು. ಹಾ, ಯಾರ್ದೋ ದುಡ್ಡು ಎಲ್ಲ ಜಾತ್ರೆ ಮಂಗೆ ಈ ಅಜ್ಜನ ದುಡ್ಡಾಗ ಅವಳು ಮಜಾ ಮಾಡ್ತಾ ಇದ್ದಾಳೆ ಸಣ್ಣಿ. ಹಾ, ಮಾಡ್ಲಿ ಮಾಡ್ಲಿ. ಈಗ ಬಸ್ರಿ ಬೇರೆ ಏನ ಎಲ್ಗ ಹೊರಟೇವೆ ಜೋಡಿಗಳು. ಹಾ, ನವ ಯುವಕರು ಇನ್ನೂನು.
ಓ, ಏನು ಸಾಕಮ್ಮ ಕದ್ರಜ್ಜಿ, ಎಲ್ಲಿಗೆ ಹೊರಟ್ರಿ? ಅಲ್ಲೇ ಉಂಡು ಬಂದ್ರಿ?
ಹಾ, ಹ್ಞೂ ಕಣಜ್ಜ, ನಾವು ಉಂಡು ಬಂದ್ವಿ. ನಿಮ್ದು ಊಟ ಆಯ್ತಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ ಗಂಡ ಹೆಂಡತಿ ಇಬ್ರುನು? ಹಾ, ಎಲ್ಲಿಗೆ ಹೋಗ್ತೀರೋ?
ಎಲ್ಲಿಗೂ ಇಲ್ಲ ಕಣ್ ಕದ್ರಜ್ಜಿ, ನನ್ನ ಹೆಂಡ್ತಿ ಮನೆಗೆ ಸಾಮಾನಿಲ್ಲ ತರಬೇಕು ಅಂತಂದ್ಲು, ಅದಕ್ಕೆ ಟೌನ್ಗೆ ಹೋಗಿ ತರೋಣ ಅಂತ ಹೋಗ್ತಾ ಇದ್ದೀವಿ. ಹಾಂ, ನೀವೆಲ್ಲಿಗೆ ಹೋಗ್ತೀರಾ?
ಓಹೋ, ಸಾಮಾನ್ ತರಕ್ ಹೋಗ್ತಾ ಇದ್ರು, ಅದಕ್ಕೆ ಇಬ್ಬಿಬ್ರು ಹೋಗ್ಬೇಕಾ? ಒಬ್ರೇ ಹೋದ್ರೆ ಆಗಲ್ವೇನೋ? ಓಹೋ, ಎಲ್ಲಾರ್ಗು ತೋರ್ಸ್ಕೊಂಡು ಹೋಗ್ಬೇಕೇನೋ ನಾವು ಗಂಡ ಹೆಂಡತಿ ಚೆನ್ನಾಗಿದ್ದೀವಿ, ನಾನು ನನ್ನ ಗಂಡನು ಚೆನ್ನಾಗಿದ್ದೀವಿ, ನನ್ನ ಗಂಡ ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಅಂತ ನಾ ಎಲ್ಲಾರ್ಗು ಪೋಸ್ ಕೊಡ್ಬೇಕಲ್ಲ ಊರಾಗೆ, ಅದಕ್ಕೆ ಏನ? ನಮಗ್ ಗೊತ್ತಿಲ್ವಾ? ಯಾಕೆ ಸಾಕಮ್ಮ ಹಂಗ್ ಹೊಟ್ಟೆ ಉರ್ಕಂತೀಯ? ಹಾ, ನಾನು ನನ್ನ ಗಂಡನು ಜೊತೆಗಿರೋದ್ ನೋಡಿದ್ರೆ ನಿನ್ಗೂ ಹೊಟ್ಟೆ ಉರಿಯುತ್ತಾ? ನಿನ್ಗೂ ಗಂಡ ಇದ್ದಾನಲ್ಲ, ಕರ್ಸು, ಕರ್ಸ್ಕೊಂಡು ನೀನು ಜೊತೆಗೆ ಓಡಾಡು, ಯಾರು ಬೇಡ ಅಂದ್ರು? ಹಾ, ಇನ್ನೊಬ್ರು ಗಂಡ ಹೆಂಡತಿ ಜೊತೆಗಿರೋದು ಖುಷಿ ಖುಷಿಯಾಗಿರೋದ್ ನೋಡಿ ಯಾಕೆ ಹೊಟ್ಟೆ ಉರ್ಕಂತೀಯ? ನಿನ್ಗೇನ್ ಗಂಡ ಇಲ್ವಾ? ಗಂಡ ಏನ್ ಸತ್ತೋಗವನ? ಹಾ, ಎಲ್ಲ ಮನೆ ಕೆಲ್ಸಕ್ಕೆ ಅಲ್ಲ ಕೆಲ್ಸ ಕಳ್ಸಿದೀಯಾ? ಹಾ, ಈಗ ಬೇರೆ ನೋಡಿ ಹೊಟ್ಟೆ ಉರ್ಕೊಂಡ್ರೆ ಹೆಂಗ್ ಹೇಳು? ಕರ್ಸು ನಿನ್ ಗಂಡನು, ಹಾ, ನಿನ್ ಜೊತೆಗೆ ಇರ್ಲಿ. ನನ್ ಗಂಡನಾದ್ರೂ ಕರ್ಸ್ತೀನಿ, ಬೇರೆಯವ್ರ ಜೊತೆಗಾದ್ರೂ ಓಡಾಡ್ತೀನಿ. ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕಾಯ್ತೆ? ನಮ್ಗೇನೇನು ನಿಮ್ಮನ್ನ ನೋಡಿ ಏನ್ ಹೊಟ್ಟೆ ಉರ್ದಿಲ್ಲ. ಹಾ, ಏನಾಗೇನೆ ಈ ಇವರಿಬ್ರು ಶಿವ ಪಾರ್ವತಿ ಜೋಡಿ ನೋಡು, ಇವ್ರು ನೋಡಿ ಹೊಟ್ಟೆ ಉರ್ಕಮಕ್ಕಿ. ಹಾ, ನೋಡ್ಕದ್ರಜ್ಜಿ.
ನಮ್ದು ಒಂಥರ ಹಂಗೆ ಕಣೆ ಸಾಕಮ್ಮ, ಗೌರಿ ಶಿವನ್ ತರಾನೇ ನಮ್ದು ಜೋಡಿನೂ. ಹಾ, ದೇವರೇ ನಮ್ಮನ್ನ ಒಂದ್ ಮಾಡಿರೋದು. ಹಾ, ನಾನು ನನ್ನ ಗಂಡನು ಮನೆಗೆ ಸಾಮಾನ್ ತರಕ್ ಹೋಗ್ತಾ ಇದ್ದೀನಿ. ನೀನ್ ಎಂದಾದ್ರೂ ನಿನ್ ಗಂಡನ್ ಕರ್ಕೊಂಡು ಹಿಂಗ್ ಹೋಗಿದ್ದ? ಹಾ, <laughs> ಎಲ್ಲಿ ನಿನ್ ಗಂಡ? ಬರೀ ಅಲ್ಲೆಲ್ಲ ದುಡಿಯೋದೇ ಆಯ್ತು. ನೀನು ಇಲ್ಲಿ ಅದು ಇದು ಅಂತೇಳಿ ಅವ್ರ ಮನೆದು ಇವ್ರ ಮನೆದುನು, ಹಾ, ಜಗಳ ತಂದಿಕ್ಕಕ್ಕೆ ಆಯ್ತು ನಿಂದು. ಹಾ, ಇನ್ನೆಲ್ಲಿಂದ ಗಂಡನ ಜೊತೆ ಓಡಾಡಕ್ಕಾಗ್ತಿ ಹೇಳು? ಅಲ್ಲ, ನೀನು ಒಂಥರ <laughs> ಗಂಡ ಇದ್ರೂನು ಇಲ್ದಂಗಿದ್ದೀಯ. ಇನ್ನೊಬ್ರು ನೋಡಿ ಹೊಟ್ಟೆ ಉರ್ಕೋಬೇಡ, ಹೋಗು ಹೋಗು. ಯಾಕೆ ಹಂಗಂತೀಯ ಸಣ್ಣಿ? ಹಾ, ಸಾಕಮ್ಮನು ಗಂಡ ಇದ್ದಾನೆ, ಗಂಡನ ಅವಳುನು ಕರೆಸ್ತಾಳೆ. ಕರ್ಸಿ ನಿನ್ನೆದುರಿಗೆನೆ ಜಾಮ್ ಜೂಮ್ ಅಮ್ಮಂಗೆ ಗಂಡನ ಜೊತೆ ಕೈ ಕೈ ಹಿಡ್ಕೊಂಡು ಓಡಾಡ್ತಾಳೆ, ನೋಡ್ತೀಯಾ? ಹಾ, ಅವಳಿಗೂನು ಐತೆ ನಿನ್ ಗಂಡನಂಗೆ ವಯಸ್ಸೇನ್ ಜಾಸ್ತಿ ಆಗಿಲ್ಲ ಸಾಕಮ್ಮಂದುಗೂ ಅವಳ ಗಂಡದ್ದು ಒಂದೇ ವಯಸ್ಸು. ಹಾ, ನಿಮ್ಮಿಬ್ರು ಇದು ಇನ್ನನ ದಾರೆಗೆ ಹೋದ್ರೆ ತಂದೆ ಮಗಳು ಅನ್ಕೊಂಡ್ಬಿಡ್ತಾರೆ. ಸಾಕಮ್ಮಂದ್ ಹಂಗಲ್ಲ, ಸಾಕಮ್ಮನು ಗಂಡನು ಹೋದ್ರೆ ಜೊತೆಗೆ ಅಯ್ಯೋ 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 ಶಿವ ಪಾರ್ವತಿ ಸಾಕ್ಷಾತ್ ನಮ್ಮೂರಿಗೆ ಬಂದೇವ್ರೆ ಅನ್ಕೊಂತಾರೆ. ಆ ತರ ಜೋಡಿ ಅವ್ರದ್ದು ಅಲ್ವೇನೆ ಸಾಕಮ್ಮ? ನೀನು ಕರ್ಸೆ ಸಾಕಮ್ಮ, ಹೇಳ್ತೀನಿ ನಿನ್ ಗಂಡನ್ನ. ಹಾ, ನೀನೇನ್ ಕಮ್ಮಿನಾ? ಹಾ, ನನ್ನ ಗಂಡನೇನಾದ್ರು ಕರ್ಸಿದ್ರೆ ಅಷ್ಟೇನೆ, ದಿನ ಅವನ್ ಕೂಟೆ ಜಗಳ ಮಾಡ್ಬೇಕಾಗುತ್ತೆ. ಹಾ, ಕುಡ್ದು ಬಂದು ಅದು ಇದು ಅಂತೇಳಿ ಬಾಯಿಗೆ ಬಂದಂಗೆ ಉಗಿತಿರ್ತಾನೆ, ಊರಾಗೆ ಮಾನ ಮರ್ಯಾದೆ ಕಳ್ಕೋಬೇಕಾಗುತ್ತೆ. ಅವನ್ನೇನಾದ್ರೂ ಇಲ್ಲಿ ಕರ್ಸಿರಿ, ಅಲ್ಲೆಲ್ಲ ದನ ಕಾಯ್ಕೊಂಡು ಇದ್ದಾನೆ, ಹೆಂಗ ಅವಾಗ್ಲೋ ಇವಾಗ್ಲೋ ಬಂದು ವಿಚಾರಿಸ್ಕೊಂಡು ದುಡ್ಡು ಗಿಟ್ ಕೊಟ್ಟು ಹೋಗ್ತಾನೆ. ಈಗಲೇ ಹೆಂಗ ನೆಮ್ಮದಿ ಆಗಿದ್ದೀನಿ. ನನ್ನ ಗಂಡ ನಾನು ಇಲ್ಲಿಗೆ ಬಂದ್ರೆ ಅಷ್ಟೇನೆ, ಅವನ ಕಾಟ ಯಾರು ಸಹಿಸ್ಕೊಂತಾರೆ? ಹಾ, ಈ ಕದ್ರಜ್ಜಿ ಹೇಳ್ದಂಗೆ ನಾನು ನನ್ನ ಗಂಡನ್ ಕರ್ಸಿರೆ ಏಳು ಮೇಲೆ ಪೈಪೋಟಿಗೆ ನಾನೇ ಆಮೇಲೆ ಅಯ್ಯೋ ಅನ್ಬೇಕಾಗುತ್ತೆ. ಹಾ, ಅವನು ಕರ್ಸಿದ ತಪ್ಪಿ. ಸಾಕಮ್ಮ, ಸಾಕಮ್ಮ, ಏನ್ ಯೋಚನೆ ಮಾಡ್ತಾ ಇದ್ದೀ? ನಾನು ಹೇಳಿದ್ದು ಕೇಳಿಸ್ತಾ? ಏನು? ನೀನು ನಿನ್ ಗಂಡನ್ ಕರ್ಸಿ ನೀನು ಇದೇ ತರ ಜೋಡಿ ಜೋಡಿ ಓಡಾಡ್ಬೇಕು ಊರಾಗೆ. ಹಾ, ಹೊಟ್ಟೆ ಉರ್ಕೊಂಡು ಸಾಯ್ಬೇಕು ಈ ಸಣ್ಣಿ ಅಂತವ್ರೆಲ್ಲನ. ಅದಕ್ಕೆ ನಾಳೆನೆ ಕರ್ಸು ಹೇಳ್ತೀನಿ ನಿನ್ ಗಂಡನ ಊರಿಗೆ. ಅಯ್ಯೋ, ಕರೆಸ್ತಿದ್ದೆ ಅದಕ್ಕೇನಂತೆ. ಆದ್ರೆ ಏನ್ ಮಾಡೋದು, ನನ್ನ ಗಂಡ ಬರಲ್ವಲ್ಲ, ದುಡಿಯಕ್ ಹೋಗವ್ರೆ ಅಲ್ಲಿ ಪಾಪ. ಅವರು ಗೌಡ್ರ ಮನೆಗೆ ಕೆಲಸ ಮಾಡ್ಕೊಂಡೈತ್ ನಮ್ಮ ಅಯ್ಯಪ್ಪ. ಕರ್ಸಿದ್ರೆ ಬರಲ್ಲ ಅಯ್ಯಪ್ಪ, ನಾನು ಬರಲ್ಲ, ನಾನು ಅಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ ಎಂಬುತ್ತೆ. ಅದಕ್ಕೆ ಬೇಡ, ಏನು ಬೇಡ. ನನಗೇನು ಈ ತರ ಇನ್ನೊಬ್ರ ಮುಂದೆ ತೋರಿಸ್ಕೋಬೇಕು ಅಂತ ಆಸೆ ಏನಿಲ್ಲ ಕಣ್ಕದ್ರಜ್ಜಿ. ನನ್ನ ಗಂಡ ನಾನು ಚೆನ್ನಾಗೇ ಇದ್ದೀವಿ. ನನ್ನ ಗಂಡ ಅಷ್ಟು ಪ್ರೀತಿಯಿಂದ ನೋಡ್ಕೊಂತಾರೆ, ಬಂದಾಗೆಲ್ಲ ದುಡ್ಡು ಕೊಟ್ಟು ನನಗೆ ಹೂವು ಹಣ್ಣು ಏನೇನ್ ಬೇಕು ಅದನ್ನೆಲ್ಲ ಕೊಡ್ಸೋಗ್ತಾರೆ. ಹಾ, ಬಾ ಹೋಗೋಣ. ಇನ್ನೊಬ್ರ ಮೇಲೆ ಪೈಪೋಟಿ ಮಾಡ್ಕೊಂಡ ನನ್ನ ಗಂಡನ್ ಕರ್ಸ್ಕೊಂಡ್ರೆ ನಮ್ಮ ದುಡ್ಡು ಮೇಲೆ ಕಲ್ಲಾಕಬೇಕಾಗುತ್ತೆ. ಹಾ, ಅದೆಲ್ಲ ಯಾಕೆ ಬಾ. ಅದೇನೋ ಹೇಳ್ತಾರಲ್ಲ ಇವಳ್ದಂತೂ, ಏ ಗಂಡನ್ ದುಡ್ಡು ಐತ್ ಮಸ್ತಾಗಿ, ಅದೇನೋ ಹೇಳ್ತಾರಲ್ಲ, ಯಾರ್ದ ದುಡ್ಡು ಎಲ್ಲಮ್ಮ ಜಾತ್ರೆ ಮಂಗೆ ಜಾತ್ರೆ ಮಾಡ್ತಾ ಇದ್ದಾಳೆ, ಮಾಡ್ಕೊಂಬ್ಲಿ ಬಾ. ಹಾ, ನಮ್ಗ ಯಾಕೆ ಬೇಕು? ನನ್ನ ಗಂಡನ್ ಇಲ್ಲಿ ಕರ್ಸಿದ್ರೆ ಸುಮ್ಮನೆ ಅಯ್ಯಪ್ಪ ಇಲ್ಲಿ ಇರೋದು ಇಲ್ಲ, ಕರ್ಸಿದ್ರು ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಅದೇ ಹೋಗುತ್ತೆ. ಹಾ, ಓಹೋ, ಕರ್ಸೋ ಯೋಗ್ಯತೆ ಇಲ್ಲ, ಮಾತಾಡೋದು ನೋಡು, ಕರ್ಸೋ ನೋಡೋಣ ನಿನ್ ಗಂಡನ. ಹಾ, ನಾನು ನಿನ್ ಗಂಡನ ನೋಡಿದೀನಿ, ಅಲ್ಲಿ ನಿನ್ ಬಗ್ಗೆ ಎಲ್ಲ ಹೇಳಿದಾನೆ ನಿನ್ ಗಂಡ, ನನಗೂ ಗೊತ್ತೈತಿ ನೀನು ನಿನ್ ಗಂಡನ ಹೆಂಗಿದ್ದೀರಾ ಅಂತನ. ಹಾ, ನೀನೇನು ಹೇಳೋದು? ನನ್ನ ಗಂಡ ನಾನು ಚೆನ್ನಾಗೇ ಇದ್ದೀವಿ, ನೀನೇನು ಹೇಳ್ಬೇಕಾಗಿಲ್ಲ. ಮುಚ್ಕೊಂಡು ಎಲ್ಗ ಹೋಗ್ತಾ ಇದ್ದೀರಾ ಹೋಗ್ರಿ. ಕದಾಜಿ, ಸುಮ್ಮನೆ ನಡಿಯಜ್ಜಿ. ನನ್ನ ಗಂಡನ ಕತೆ ಕಟ್ಕೊಂಡು ನಿನಗೇನಾಗ್ಬೇಕಾಗೈತೆ? ನಡಿ. ಹಾ, ಅಯ್ಯೋ ನಡೀರಿ, ನಾವು ಹೋಗೋಣ. ಏ, ಯಾಕೆ ಸಾಕಮ್ಮ, ಗಂಡನ್ ಕರ್ಸು ಅಂದ್ರೆ ಹೆಂಗ್ ಕೊಯ್ಯಮ್ಮಂಗ್ ಬಂದೆ? ಕದ್ರಜ್ಜಿ, ನಿನಗೆ ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಬಾ. ಹಾ, ನನ್ನ ಗಂಡನೇನಾದ್ರೂ ಕರ್ಸಿದೆ ಅಷ್ಟೇನೆ, ನನ್ನ ಮರ್ಯಾದಿನೇ ಹೋಗೋದು ಈ ಊರಾಗಿ.